ಎಷ್ಟೋ ಮುರಿದು ಬಿದ್ದ ಸಂಬಂಧಗಳು ಕೂಡ ಸರಿಯಾಗಿದೆ. ಅದು ಯಾವುದೂ ಅಲ್ಲ, ಈ ಹೋಪೊನೊಪೊನೊ ಟೆಕ್ನಿಕ್. ಏನಪ್ಪ ಈ ಹೋಪೊನೊಪೊನೊ ಟೆಕ್ನಿಕ್ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಮ್ಯಾಜಿಕಲ್ ನಾಲ್ಕು ಫ್ರೇಸಸ್ ಇದೆ. ಏನಪ್ಪ ಅದು ಅಂತ ಹೇಳಿದ್ರೆ, I am sorry, please forgive me, I love you, thank you. ಮೊದಲನೇದಾಗಿ ಯೂನಿವರ್ಸ್ ಹೇಗಪ್ಪ ಇರುತ್ತೆ ಅಂತ ಹೇಳಿದ್ರೆ, ನಾವು ಯಾವ ವೈಬ್ರೇಷನ್ ಅಲ್ಲಿ ಇರ್ತೀವೋ ಆ ವೈಬ್ರೇಷನ್ ಅನ್ನು ನಾವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಎಕ್ಸಾಂಪಲ್ಲು ನೀವು ಹೇಳಿರ್ಬೋದು, ಕೇಳಿರ್ಬೋದು, ಹಳ್ಳ ಇದ್ದಿದ್ ಕಡೆಗೆ ನೀರ್ ಹರಿಯತ್ತೆ, ಹಣ ಇದ್ದೋನೆ ಹಣವನ್ನ ಮಾಡ್ತಾ ಇರ್ತಾನೆ, ಹೆಸರಿರೋನೆ ಹೆಸರು ಸಂಪಾದನೆ ಮಾಡ್ತಾ ಇರ್ತಾನೆ, ಖುಷಿಯಾಗಿರೋರು ಇನ್ನೂ ಹೆಚ್ಚಾಗಿ ಖುಷಿಯಾಗಿರ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ನೀವು ಕೇಳಿರ್ತೀರ. ಸೊ ಇದು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಯಾರ್ದೋ ಜೊತೆ ಜಗಳ ಆಗಿರುತ್ತೆ ಅಥವಾ ನಿಮ್ಮ ಸಂಬಂಧ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ, ನೀವು ಒಂದು ಮೆಡಿಟೇಟಿವ್ ಸ್ಟೇಟ್ ಅಲ್ಲಿ ಕೂತ್ಕೊಂಡು ಆ ವ್ಯಕ್ತಿ ನಿಮ್ಮ ಎದುರುಗಡೆ ಕೂತಿರೋ ರೀತಿ ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ಅವರ ಕಣ್ಣನ್ನು ಕಣ್ಣ ಕಣ್ಣಿಟ್ಟು ದಿಟ್ಟಿಸಿ ನೋಡ್ತಾ ಇರೋ ರೀತಿ ಅವರಿಗೆ ಹೇಳ್ತಾ ಹೋಗಿ, I am sorry, please forgive me, I love you, thank you ಅಂತ. ಬೇಕಾದ್ರೆ ಅವ್ರ ಹೆಸರನ್ನು ಹೇಳ್ಬೋದು. ಇದನ್ನ ಒಂದು ಹಂಡ್ರೆಡ್ ಅಂಡ್ ಏಟ್ ಟೈಮ್ಸ್ ಹೇಳೋದಾಗಿರ್ಬೋದು, ಟ್ವೆಂಟಿ ಒನ್ ಟೈಮ್ಸ್ ಹೇಳೋದಾಗಿರ್ಬೋದು. ಇದನ್ನ ಮಾಡ್ತಾ ಮಾಡ್ತಾ ಬಂದ್ರೆ ನಿಮ್ದು ಮತ್ತೆ ಅವ್ರ ರಿಲೇಶನ್ಶಿಪ್ ಮ್ಯಾಜಿಕಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ.